ಬಿಜೆಪಿ ಪಾಳ್ಯದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪಾದಯಾತ್ರೆ ಮಾಡಬೇಕು ಅನ್ಕೊಂಡಿದ್ದವರು ಅವ್ರ ಒಳೊಳಗೇನೆ ಈಗ ಬಣ ಬಡಿದಾಟ ಶುರುವಾಗ್ಬಿಟ್ಟಿದೆ. ಅಂತರ್ಯುದ್ಧ ಅಂತಾರೆ ಇದಕ್ಕೆ. ಅಂದ್ರೆ ಒಂದೇ ಪಕ್ಷದಲ್ಲಿ ಅವರವರ ನಡುವೆನೆ ಬಣ ಬಡಿದಾಟ ಶುರುವಾಗಿದೆ. ಪಾದಯಾತ್ರೆಯ ವಿಚಾರದಲ್ಲಿ ಈಗ ರಾಜಕೀಯ ಮಾಡ್ತಾ ಇದ್ದಾರೆ, ಅದು ಕೂಡ ಬಣ ರಾಜಕೀಯ. ವಿಜಯೇಂದ್ರ ವಿರುದ್ಧ ಈಗ ಬಿಜೆಪಿ ರೆಬೆಲ್ ನಾಯಕರು ತೊಡೆ ತಟ್ಟಿ ನಿಂತಿದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಇವರಿಬ್ರು ಕೂಡ ಇವರ ಯಾತ್ರೆಗೆ ಅಡ್ಡಿಪಡಿಸ್ತಾ ಇದ್ದಾರೆ. ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ ಗೌಪ್ಯ ಸಭೆಯನ್ನ ಕೂಡ ನಡೆಸಿರುವಂತದ್ದು. ಬಿಜೆಪಿ ಪಾದಯಾತ್ರೆ ವಿರುದ್ಧ ಮತ್ತೊಂದು ಪಾದಯಾತ್ರೆ ಮಾಡೋದಕ್ಕೆ ಸಜ್ಜು ಆಗಿದ್ದಾರೆ. ಹಾಗಾದ್ರೆ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕುತ್ತು ತಂದಿರ್ತಾರ ಹಾಗಾದ್ರೆ ಇವರ ನಡೆಯಿಂದಾಗಿ ಅಂತ. ವಿಜಯೇಂದ್ರ ನಾಯಕತ್ವ ವಿರುದ್ಧ ಎಲ್ಲಾ ನಾಯಕರು ಕೂಡ ಈಗಾಗಲೇ ತಿರುಗಿ ಬಿದ್ದಿದ್ದಾರೆ. ಬಿಜೆಪಿ ಪಾಳ್ಯದಲ್ಲಿ ಈಗ ಇದರಿಂದಾನೇ ಅಂತರ್ಯುದ್ಧ ಶುರುವಾಗ್ಬಿಟ್ಟಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮೊದಲಿಂದ ಕೂಡ ಸ್ವಪಕ್ಷದ ವಿರುದ್ಧ, ಸ್ವಪಕ್ಷದ ನಾಯಕರ ವಿರುದ್ಧ ತಿರುಗಿ ಬೀಳ್ತಾ ಇದ್ರು. ಅದರಲ್ಲೂ ಕೂಡ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಯಾವಾಗ ಆಯ್ಕೆಯಾದ್ರೋ ಆಗಿನಿಂದ ಕೂಡ ಅಸಮಾಧಾನ ಇದ್ದೇ ಇದೆ. ತೋರ್ಪಡಿಸ್ತಾರೆ ಕೆಲವೊಂದ್ ಟೈಮು, ಇನ್ ಕೆಲವೊಂದ್ ಟೈಮ್ ತೋರ್ಪಡಿಸಲ್ಲ. ಆದ್ರೆ ಈಗ ಸೂಕ್ತ ಸಮಯ ಅಂತ ಅನ್ಕೊಂಡಿರುವಂತೆ ಕಾಣಿಸ್ತಾ ಇದೆ. ಹೀಗಾಗಿನೇ ಒಂದ್ ರೀತಿ ಸಭೆಯನ್ನ ಕೂಡ ಮಾಡಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಇವರೆಲ್ಲರೂ ಕೂಡ ಗೌಪ್ಯ ಸಭೆ ಮಾಡಿದ್ದಾರಂತೆ. ಹಾಗಿದ್ರೆ ಇವ್ರ ನಿರ್ಣಯ ಏನಿರುತ್ತೆ, ಇವ್ರ ನಡೆಯಿಂದ ಹೇಗೆ ವಿಜಯೇಂದ್ರ ಅವರ ನಾಯಕತ್ವಕ್ಕೆ ಇದು ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ಸದ್ಯಕ್ಕಿರುವಂತ ಪ್ರಶ್ನೆ. ಈಗಾಗಲೇ ಬಿಜೆಪಿ ಪಾಳ್ಯದಲ್ಲಿ ಒಳಗೊಳಗೇನೆ ಒಂದ್ ರೀತಿ ಅಂತರ್ಯುದ್ಧ ಶುರುವಾಗ್ಬಿಟ್ಟಿದೆ. ಒಂದ್ ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರು ಹೇಳ್ತಾರೆ, ವಿಜಯೇಂದ್ರ ಅವರು ಮಾಡ್ತಾ ಇರುವಂತ ಯಾತ್ರೆ ಏನಿದೆ ಕೆಲವರನ್ನ ಮೆಟ್ಸೋದಕ್ಕೆ ಅಂತ ಯಾತ್ರೆ ಮಾಡ್ತಿದ್ದಾರೆ, ಇವ್ರದ್ದು ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂತ ಬಹಿರಂಗವಾಗಿನೇ ಸ್ಟೇಟ್ಮೆಂಟ್ ಕೊಡ್ತಾರೆ. ಅವರು ಕೂಡ ಈ ಒಂದು ಮೀಟಿಂಗ್ ನಲ್ಲಿ ಇದ್ದಾರೆ. ಆ ಫೋಟೋವನ್ನ ನೀವು ನೋಡ್ತಾ ಇದ್ದೀರಾ. ಇವರೆಲ್ಲರೂ ಕೂಡ ವಿಜಯೇಂದ್ರ ವಿರುದ್ಧ ತಿರುಗಿ ಬಿದ್ದಿರುವಂತ ನಾಯಕರು. ಅಂದ್ರೆ ಕುಮಾರ್ ಬಂಗಾರಪ್ಪ, ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ ಇವರೆಲ್ಲರೂ ಕೂಡ ಗೌಪ್ಯವಾಗಿ ಸಭೆ ನಡೆಸಿದ್ದಾರೆ. ಇನ್ನು ಪ್ರತಾಪ್ ಸಿಂಹ ಅಂತ ಬಂದಾಗ ಲೋಕಸಭಾ ಎಲೆಕ್ಷನ್ ಟೈಮ್ ಅಲ್ಲಿ ಅವ್ರಿಗೆ ಟಿಕೆಟ್ ತಪ್ಪಿಸಲಾಗಿತ್ತು. ರಮೇಶ್ ಜಾರಕಿಹೊಳಿ ಅವರು, ಕುಮಾರ್ ಬಂಗಾರಪ್ಪ, ಬಸನಗೌಡ ಪಾಟೀಲ್ ಯತ್ನಾಳ್ ಇವ್ರು ಮೂರು ಜನರು ಕೂಡ ಮೊದಲಿಂದಾನು ವಿಜಯೇಂದ್ರ ಇರ್ಬೋದು, BS ಯಡಿಯೂರಪ್ಪನವರ ಫ್ಯಾಮಿಲಿ ವಿರುದ್ಧ ಮಾತನಾಡ್ತಾನೆ ಇದ್ರು, ಸ್ಟೇಟ್ಮೆಂಟ್ ಕೊಡ್ತಾನೆ ಇದ್ರು. ಅದ್ರ ಬೆನ್ನಲ್ಲೇ ಈಗ ಈ ಪಾದಯಾತ್ರೆ ಏನಿದೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾಡಬೇಕು, ಜನರ ಗಮನ ಸೆಳಿಬೇಕು. ಬೆಂಗಳೂರಿಂದ ಮೈಸೂರವರೆಗೂ ಮಾಡುವಂತ ಪಾದಯಾತ್ರೆಯಲ್ಲಿ ಅಲ್ಲೆಲ್ಲಾ ಬರುವಂತಹ ಕ್ಷೇತ್ರಗಳೇನಿದ್ದಾವೆ ಅಲ್ಲಿ ಹಿಡಿತವನ್ನ ಸಾಧಿಸಬೇಕು ಅನ್ನುವಂತ ಕಾರಣಕ್ಕೆ ಮಾಡ್ತಿದ್ದಾರೆ. ಆದ್ರೆ ಈ ಪಾದಯಾತ್ರೆಯ ಮೂಲಕ, ಪಾದಯಾತ್ರೆ ಆದ ಬಳಿಕ ಇದರ ಇಂಪ್ಯಾಕ್ಟ್ ಇರ್ಬೋದು ಅಥವಾ ಕ್ರೆಡಿಟ್ ಏನಿದೆ ವಿಜಯೇಂದ್ರ ಅವರಿಗೆ ಸಲ್ಲುತ್ತೆ. ಇವರಿಗೆ ಕ್ರೆಡಿಟ್ ಕೊಡೋದಕ್ಕೋಸ್ಕರ ನಾವ್ಯಾಕೆ ಈ ಪಾದಯಾತ್ರೆಯಲ್ಲಿ ಹೋಗ್ಬೇಕು ಅನ್ನೋದು ಸದ್ಯಕ್ಕೆ ಅವರಿಗಿರುವಂತಹ ಪ್ರಶ್ನೆ. ಜೊತೆಗೆ ಅವರ ಜೊತೆಗೆ ನಾವ್ಯಾಕೆ ಸೇರ್ಕೊಳ್ಬೇಕು ಅಂತ ಈ ಎಲ್ಲಾ ನಾಯಕರು ಕೂಡ ಪ್ರತಾಪ್ ಸಿಂಹ, ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಮತ್ತೆ ಕುಮಾರ್ ಬಂಗಾರಪ್ಪ ಇವರೆಲ್ಲರೂ ಕೂಡ ರೆಬಲ್ ಆಗಿರುವಂತದ್ದು. ಮತ್ತೆ ಗೌಪ್ಯವಾಗಿ ಸಭೆ ಮಾಡಿದ್ದಾರೆ ಅಂತ ಅಂದ್ರೆ ಇವರು ಏನಾದ್ರೂ ಪ್ರತ್ಯೇಕವಾಗಿ ಪಾದಯಾತ್ರೆ ಮಾಡೋದಕ್ಕೆ ಸಜ್ಜಾಗಿದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಸದ್ಯಕ್ಕೆ ಅಲ್ಲಿ ರೈಸ್ ಆಗ್ತಾ ಇದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಈಗಾಗಲೇ ಬಿಜೆಪಿಯಲ್ಲೇ ಒಂದ್ ರೀತಿ ಅಂತರ್ಯುದ್ಧ ಶುರುವಾಗಿದೆ. ಬಸನಗೌಡ ಪಾಟೀಲ್ ಯತ್ನಾಳ್, ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ ಜೊತೆಗೆ ರಮೇಶ್ ಜಾರಕಿಹೊಳಿ ಇವರೆಲ್ಲರೂ ಗೌಪ್ಯವಾಗಿ ಸಭೆ ನಡೆಸಿರುವ ಉದ್ದೇಶ ಏನು ಅಂತ?
ಸೌಖ್ಯ, ಬಿಜೆಪಿಯಲ್ಲಿ ಈಗ ಮತ್ತೆ ಬಣ ರಾಜಕಾರಣದ ವಿಚಾರ ಸದ್ದು ಮಾಡಲಿಕ್ಕೆ ಆರಂಭ ಆಗಿದೆ. ಪಾದಯಾತ್ರೆ ವಿಚಾರಕ್ಕೆ ಸಂಬಂಧಪಟ್ಟವಾಗಿ ಈ ಭಿನ್ನಮತದ ವಿಚಾರ ಈಗ ಬಹಿರಂಗವಾಗಿ ಗೋಚರವಾಗ್ತಾ ಇದೆ. ರಮೇಶ್ ಜಾರಕಿಹೊಳಿ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಜೊತೆಗೆ ಈಗ ಇನ್ನಷ್ಟು ಬಂಡಾಯದ ನಾಯಕರುಗಳು ಸೇರ್ಕೊಂಡಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಅಂದ್ರೆ ಯಾವ ವಿಚಾರಕ್ಕಾಗಿ ಇವತ್ತು ಒಂದು ಸಭೆಯನ್ನು ಅವರು ಮಾಡಿದ್ದಾರೆ, ಆ ಸಭೆ ಯಾತಕ್ಕಾಗಿದೆ ಅನ್ನೋದ್ರ ಬಗ್ಗೆ ಪೂರ್ಣ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಪಕ್ಷದೊಳಗಿನ ಅಸಮಾಧಾನವನ್ನ ಒಂದೇ ವೇದಿಕೆಯಲ್ಲಿ ತರುವ ಪ್ರಯತ್ನಕ್ಕೆ ವರಿಷ್ಠರ ಬಳಿಗೆ ವಿಚಾರವನ್ನ ತೆಗೆದುಕೊಂಡು ಹೋಗುವ ಸಲುವಾಗಿ ಈ ಸಭೆಯನ್ನ ಮಾಡಲಾಗ್ತಿದೆ ಅನ್ನುವಂಥದ್ದು ಅವರ ಆತ್ಮಮೂಲಗಳಿಂದ ತಿಳಿದಿರುವಂತಹ ಮಾಹಿತಿ. ಸೊ ಇವತ್ತಿನ ಸಭೆಯಲ್ಲಿ ಕುಮಾರ್ ಬಂಗಾರಪ್ಪ ಹಾಗೆ ಪ್ರತಾಪ್ ಸಿಂಹ ಅವರು ಕೂಡ ಭಾಗವಹಿಸಿರುವಂತದ್ದು ಇನ್ನಷ್ಟು ಕುತೂಹಲವನ್ನ ಕೇಳಿಸ್ತಾ ಇದೆ. ಅಂದ್ರೆ ಬಿಜೆಪಿಯಲ್ಲಿ ಈಗ ಸದ್ಯಕ್ಕೆ ಅಂದ್ರೆ ಈ ಇಬ್ಬರು ನಾಯಕರುಗಳು ಯಾರೋ ರಮೇಶ್ ಜಾರಕಿಹೊಳಿ ಮತ್ತು ಯತ್ನಾಳ್ ಅವರು ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ವಿಜಯೇಂದ್ರ ಅವರ ನಾಯಕತ್ವದ ವಿಚಾರವಾಗಿ ಪ್ರಶ್ನೆಯನ್ನ ಎತ್ತಿದ್ರು. ಜೊತೆಗೆ ಹೊಂದಾಣಿಕೆ ರಾಜಕಾರಣವನ್ನ ಮಾಡುವ ಮುಖಾಂತರ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡೋದಕ್ಕೆ ವಿಪಕ್ಷವಾಗಿ ಬಿಜೆಪಿ ಸಮರ್ಥವಾಗ್ತಿಲ್ಲ ಅನ್ನುವಂತ ಮಾತನ್ನ ಕೂಡ ಅವರು ಹೇಳ್ಕೊಳ್ತಾ ಇದ್ರು. ಸೊ ಈ ಹಿನ್ನೆಲೆಯಲ್ಲಿ ಪಕ್ಷದ ನಿಜವಾದ ಗೌರವವನ್ನು ಉಳಿಸಿಕೊಳ್ಳುವುದರ ಜೊತೆಗೆ ಪಕ್ಷದ ವರ್ಚಸ್ಸನ್ನು ವೃದ್ಧಿಸುವಂತಹ ಜವಾಬ್ದಾರಿ ಕೂಡ ಪಕ್ಷದ ಎಲ್ಲ ಸದಸ್ಯರ ಮೇಲಿದೆ. ಹೀಗಾಗಿ ಈ ಹೊಂದಾಣಿಕೆ ರಾಜಕಾರಣದ ಹೊರತಾಗಿ ಪಕ್ಷವನ್ನು ಕಟ್ಟಬೇಕಾದ ಜವಾಬ್ದಾರಿಯನ್ನು ಎಲ್ಲರೂ ತೆಗೆದುಕೊಳ್ಬೇಕು ಅನ್ನುವಂತ ಮಾತನ್ನು ಅವರು ಹೇಳ್ಕೊಂಡಿದ್ರು. ಸೊ ಆ ಹಿನ್ನೆಲೆಯಲ್ಲಿ ಈಗ ಅತೃಪ್ತರಾಗಿರುವಂತವರು, ನಾಯಕತ್ವದ ವಿಚಾರವಾಗಿ ಬಹಿರಂಗವಾಗಿ ಅಸಮಾಧಾನವನ್ನು ಸಾರಿರುವವರು, ಪಕ್ಷದ ಮೂಲ ನೆಲೆಯನ್ನ ಗುರುತಿಸದೆ ಹೋಗ್ತಿರುವಂತಹ ಪಕ್ಷವನ್ನ ಮತ್ತೆ ಮರಳಿ ಹಳಿಗೆ ತರುವಂತ ಪ್ರಯತ್ನವನ್ನ ಮಾಡುವುದರ ಸಲುವಾಗಿ ಈ ರೀತಿ ಭಿನ್ನ ಸಭೆಯನ್ನ ಮಾಡ್ತಿದ್ದಾರೆ ಅನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಆದ್ರೆ ಮತ್ತೊಂದು ಕಡೆ ಈ ಪಾದಯಾತ್ರೆ ವಿಚಾರದಲ್ಲಿ ಈಗಾಗಲೇ ಗೊಂದಲದ ಹೇಳಿಕೆಗಳಿರೋದ್ರಿಂದಾಗಿ ಜೆಡಿಎಸ್ ಕೂಡ ಈ ಪಾದಯಾತ್ರೆಯಲ್ಲಿ ಭಾಗವಹಿಸದೇ ಇರೋದ್ರಿಂದ ಪಾದಯಾತ್ರೆ ವಿಚಾರವಾಗಿ ಮುಂದೇನು ಮಾಡಬೇಕು, ಮೂಡ ವಿಚಾರವಾಗಿ ಮಾತ್ರ ಬಿಜೆಪಿ ನಾಯಕರು ಮಾತಾಡ್ತಿದ್ದಾರೆ, ವಾಲ್ಮೀಕಿ ವಿಚಾರವನ್ನು ಕೈ ಚೆಲ್ಲಿದ್ದಾರೆ ಅನ್ನುವಂತ ಮಾತನ್ನ ರಮೇಶ್ ಜಾರಕಿಹೊಳಿ ಅವರು ಹೇಳಿದ್ರು. ಅವರು ಪ್ರತ್ಯೇಕವಾದಂತಹ ಪಾದಯಾತ್ರೆ ಮಾಡ್ತೀವಿ ಅನ್ನುವಂತ ಮಾತನ್ನ ಕೂಡ ಹೇಳಿದ್ರು. ಸೊ ಅದರ ವಿಚಾರವಾಗಿಯೂ ಕೂಡ ಚರ್ಚೆ ನಡೀಬಹುದು. ಒಟ್ಟಾರೆ ಈಗಿನ ಪರಿಸ್ಥಿತಿಯಲ್ಲಿ ಪಕ್ಷ ಸತ್ವ ಕಳೆದುಕೊಳ್ಳುವ ಹಿನ್ನೆಲೆಯಲ್ಲಿ ಅದನ್ನ ಮರುಸ್ಥಾಪನೆ ಮಾಡುವಂತ ಅನಿವಾರ್ಯತೆ ಇರೋದ್ರಿಂದಾಗಿ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅತೃಪ್ತರೆಲ್ಲರೂ ಒಂದು ಕಡೆ ಕೂತು ಸಭೆಯನ್ನ ಮಾಡಿ ವರಿಷ್ಠ ಗಮನಕ್ಕೆ ಇದನ್ನು ತಂದು ಆ ಬಳಿಕ ಮುಂದಿನ ನಿರ್ಧಾರವನ್ನು ಮಾಡೋದ್ರ ಬಗ್ಗೆ ಯೋಚನೆಯನ್ನ ಮಾಡಬೇಕು ಅನ್ನುವ ಹಿನ್ನೆಲೆಯಲ್ಲಿ ಈ ಸಭೆಯನ್ನ ಸೇರಲಾಗ್ತಿದೆ ಅನ್ನುವಂತಹ ಮಾತು ಕೇಳ್ಬರ್ತಾ ಇದೆ. ಸೌಖ್ಯ.
Thank you Rakesh ಡೀಟೇಲ್ಸ್ಗೆ. ಎಸ್, ಅಲ್ಲಿಗೆ ರೆಬೆಲ್ ಆಗಿರುವಂತಹ ನಾಯಕರು ಒಂದ್ ರೀತಿಯಾಗಿ ಬಿಜೆಪಿ ಪಾಳಿಯದಲ್ಲೇ ಬಣ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ಬಿಜೆಪಿಯವರು ಈಗ ಕಾಂಗ್ರೆಸ್ ವಿರುದ್ಧ ಪಾದಯಾತ್ರೆ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಅವರ ಪಾದಯಾತ್ರೆಗೆನೆ ಒಂದ್ ರೀತಿ ಅಡ್ಡಿಪಡಿಸುವಂತಹ ನಿಟ್ಟಿನಲ್ಲಿ ಇವರು ಕೂಡ ಗೌಪ್ಯವಾಗಿ ಸಭೆ ನಡೆಸಿದ್ದಾರೆ. ಈ ಗೌಪ್ಯ ಸಭೆಯ ಸಂದೇಶ ಏನು ಅನ್ನೋದು ಸದ್ಯಕ್ಕಿನ್ನು ಗೊತ್ತಾಗ್ಬೇಕಿದೆ.